ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾವು ಮೂರನೇ ತರಗತಿಯ ಗಣಿತ ಭಾಗ ಒಂದು ಅಧ್ಯಾಯ ಒಂದು ಅಭ್ಯಾಸ ಒಂದು ಪಾಯಿಂಟ್ ಒಂದು, ಒಂದು ಪಾಯಿಂಟ್ ಎರಡು, ಒಂದು ಪಾಯಿಂಟ್ ಮೂರು ಹಾಗೂ ಒಂದು ಪಾಯಿಂಟ್ ನಾಲ್ಕನ್ನು ನಾವು ಇವತ್ತು ಬಿಡಿಸೋಣ. ಹಿಂದಿನ ತರಗತಿಯಲ್ಲಿ ನೀನು ಕೆಲವು ಆಕೃತಿಗಳ ಬಗ್ಗೆ ತಿಳಿದಿರುವೆ. ಕೆಳಗಿನ ಚಿತ್ರವನ್ನು ಗಮನಿಸಿ ಒಂದೇ ಬಗೆಯ ಆಕೃತಿಗಳಿಗೆ ಒಂದೇ ರೀತಿಯ ಬಣ್ಣ ಹಾಕು. ಸೂಚನೆ: ಇಲ್ಲಿ ತ್ರಿಭುಜಕ್ಕೆ ಕೆಂಪು ಬಣ್ಣ, ವೃತ್ತಕ್ಕೆ ಹಸಿರು ಬಣ್ಣ, ಆಯತಕ್ಕೆ ಹಳದಿ ಬಣ್ಣ ಹಾಗೂ ಚೌಕಕ್ಕೆ ನೀಲಿ ಬಣ್ಣ. ಇದು ತ್ರಿಭುಜ, ಇದಕ್ಕೆ ಕೆಂಪು ಬಣ್ಣ ಹಾಕಲಾಗಿದೆ. ಇದು ಆಯತಾಕಾರ, ಇದಕ್ಕೆ ಹಳದಿ ಬಣ್ಣ ಹಾಕಲಾಗಿದೆ. ಇದು ವೃತ್ತ, ಇದಕ್ಕೆ ಹಸಿರು ಬಣ್ಣವನ್ನು ಹಾಕಲಾಗಿದೆ. ಇದು ಹಾಗೂ ಇದು ಚೌಕ, ಇದಕ್ಕೆ ನೀಲಿ ಬಣ್ಣ ಹಾಕಲಾಗಿದೆ. ಇದು ಆಯತ ಆಕಾರ, ಇದಕ್ಕೆ ಹಳದಿ ಬಣ್ಣ ಹಾಕಲಾಗಿದೆ. ಇದು ಕೂಡ ಆಯತ ಆಕಾರ, ಇದು ಕೂಡ ಆಯತ ಆಕಾರ. ಇದು ತ್ರಿಭುಜ, ಇದಕ್ಕೆ ಕೆಂಪು ಬಣ್ಣ ಹಾಕಲಾಗಿದೆ. ಇವೆರಡು ಆಯತ ಆಕಾರ, ಇವುಗಳಿಗೆ ಹಳದಿ ಬಣ್ಣ ಹಾಕಲಾಗಿದೆ. ಇವೆರಡು ಚೌಕ, ಇವುಗಳಿಗೆ ನೀಲಿ ಬಣ್ಣವನ್ನು ಹಾಕಲಾಗಿದೆ. ಈ ಮೇಲೆ ಕೊಟ್ಟಿರುವ ಚಿತ್ರದಲ್ಲಿ ಕೆಂಪು ಬಣ್ಣದ ಆಕೃತಿಗಳಿಗೆ ಡ್ಯಾಶ್ ಎಂದು ಕರೆಯುತ್ತಾರೆ. ಕೆಂಪು ಬಣ್ಣ ಎಂದರೆ ಇದು ಹಾಗೂ ಇದು, ಇವೆರಡು ತ್ರಿಭುಜಗಳು. ಇವು ಇವು ಎರಡು ತ್ರಿಭುಜಗಳಿಗೆ ಕೆಂಪು ಬಣ್ಣವನ್ನು ಹಾಕಲಾಗಿದೆ. ಕೆಂಪು ಬಣ್ಣದ ಆಕೃತಿಗಳಿಗೆ ತ್ರಿಭುಜ ಎಂದು ಕರೆಯುತ್ತಾರೆ. ಇಲ್ಲಿ ತ್ರಿಭುಜ ಅಂತ ಬರೆಯಬೇಕು. ನೆಕ್ಸ್ಟ್, ಹಸಿರು ಬಣ್ಣದ ಆಕೃತಿಗಳಿಗೆ ಡ್ಯಾಶ್ ಎಂದು ಕರೆಯುತ್ತಾರೆ. ಹಸಿರು ಬಣ್ಣದ ಆಕೃತಿ ಎಂದರೆ ಇದು ವೃತ್ತಕ್ಕೆ ಹಸಿರು ಬಣ್ಣವನ್ನು ಹಚ್ಚಲಾಗಿದೆ. ಹಸಿರು ಬಣ್ಣದ ಆಕೃತಿಗಳಿಗೆ ವೃತ್ತ ಎಂದು ಕರೆಯುವರು. ಹಳದಿ ಬಣ್ಣದ ಆಕೃತಿಗಳಿಗೆ ಡ್ಯಾಶ್ ಎಂದು ಕರೆಯುತ್ತಾರೆ. ಹಳದಿ ಬಣ್ಣ ಆಯತಾಕಾರಕ್ಕೆ ಹಚ್ಚಲಾಗಿದೆ, ಹಾಗಾಗಿ ಹಳದಿ ಬಣ್ಣದ ಆಕೃತಿಗಳಿಗೆ ಆಯತ ಎಂದು ಕರೆಯುತ್ತಾರೆ. ನೀಲಿ ಬಣ್ಣದ ಆಕೃತಿಗಳಿಗೆ ಡ್ಯಾಶ್ ಎಂದು ಕರೆಯುತ್ತಾರೆ. ನೀಲಿ ಬಣ್ಣ ಅಂದರೆ ಇವು ಎರಡು ಚೌಕಗಳು, ಇವು ಎರಡು ಚೌಕಗಳು. ನೀಲಿ ಬಣ್ಣದ ಆಕೃತಿಗಳಿಗೆ ಚೌಕ ಎಂದು ಕರೆಯುತ್ತಾರೆ. ನೆಕ್ಸ್ಟ್, ನಾನು ಯಾರು ಗೊತ್ತೇ? ಸಮತಲದ ಆಕೃತಿಯಾದ ನಾನು ಮೂರು ಬಾಹುಗಳನ್ನು, ಮೂರು ಮೂಲೆಗಳನ್ನು ಹೊಂದಿರುವೆ. ನಾನು ಯಾರು ಗೊತ್ತೇ? ನನ್ನ ಹೆಸರು ತ್ರಿಭುಜ. ಅಂದರೆ ಈ ತ್ರಿಭುಜಕ್ಕೆ ಮೂರು ಬಾಹುಗಳಿವೆ. ಬಾಹುಗಳು ಅಂದರೆ ಇವು ರೇಖೆಗಳು, ಒಂದನ್ನೊಂದು ಇವು ಇಲ್ಲಿ ಕೂಡಿಸ್ತಾ ಇವೆ. ಇದಕ್ಕೆ ಬಾಹುಗಳು ಎನ್ನುವರು. ಇದು ಒಂದು ಕೂಡ ಬಾಹು, ಇದು ಬಾಹು ಹಾಗೂ ಇದು ಕೂಡ ಒಂದು ಬಾಹು. ಒಂದು ತ್ರಿಭುಜಕ್ಕೆ ಮೂರು ಬಾಹುಗಳಿವೆ ಹಾಗೂ ಮೂರು ಮೂಲೆಗಳಿವೆ. ಮೂಲೆ ಅಥವಾ ಶೃಂಗ ಎನ್ನುವರು. ಇದು ಒಂದು ಮೂಲೆ, ಇದು ಒಂದು ಮೂಲೆ ಹಾಗೂ ಇದು ಒಂದು ಮೂಲೆ. ಹಾಗಾಗಿ ಇಲ್ಲಿ ಏನು ಕೊಟ್ಟಿದ್ದಾರೆ? ಸಮತಲದ ಆಕೃತಿಯಾದ ನಾನು ಮೂರು ಬಾಹುಗಳನ್ನು ಮೂರು ಮೂಲೆಗಳನ್ನು ಹೊಂದಿರುವೆ. ನಾನು ಯಾರು ಗೊತ್ತೇ? ನನ್ನ ಹೆಸರು ತ್ರಿಭುಜ. ತ್ರಿಭುಜಗಳು. ಇದು ನೀಲಿ ಬಣ್ಣ ಹಾಕಲಾಗಿದೆ ಈ ತ್ರಿಭುಜ. ಇವುಗಳಿಗೆ ಬಾಹುಗಳು ಎಷ್ಟು? ಬಾಹುಗಳು ಹಾಗೂ ಮೂಲೆಗಳು. ಬಾಹುಗಳು ಎಂದರೆ ಈ ಗೆರೆಗಳು. ಇದು ಒಂದು ಗೆರೆ, ಇದು ಒಂದು ಗೆರೆ ಹಾಗೂ ಇದು ಒಂದು ಗೆರೆ. ಇವುಗಳು ಬಾಹುಗಳು. ಎಷ್ಟಿವೆ? ಮೂರು ಬಾಹುಗಳಿವೆ. ಹಾಗೂ ಮೂಲೆಗಳು ಕೇಳಿದ್ದಾರೆ. ಒಂದು, ಎರಡು, ಮೂರು. ಇದು ಕೂಡ ಒಂದು ತ್ರಿಭುಜ. ಇದಕ್ಕೆ ಬಾಹುಗಳು ಒಂದು, ಎರಡು ಹಾಗೂ ಮೂರು. ಮೂಲೆಗಳು ಒಂದು ಮೂಲೆ, ಎರಡು ಮೂಲೆ ಹಾಗೂ ಮೂರು ಮೂಲೆ. ಇದಕ್ಕೆ ಬಾಹುಗಳು ಒಂದು, ಎರಡು ಹಾಗೂ ಮೂರು. ಮೂಲೆಗಳು ಒಂದು, ಎರಡು ಹಾಗೂ ಮೂರು. ನೆಕ್ಸ್ಟ್, ಚತುರ್ಭುಜದ ಎದುರು ಬದುರಿನ ಮೂಲೆಗಳನ್ನು ಸೇರಿಸುವ ರೇಖೆಗೆ ಕರ್ಣ ಎನ್ನುವರು. ಇದು ಒಂದು ಚತುರ್ಭುಜ. ಇವುಗಳಲ್ಲಿ ಕರ್ಣ ಎಂದರೆ ಇದೇನು ಇಲ್ಲಿಂದ ಒಂದು ರೇಖೆ ಹೋಗಿದೆಯಲ್ಲ, ಇದಕ್ಕೆ ಕರ್ಣ ಎನ್ನುವರು. ಇದು ಒಂದು ಕರ್ಣ ಹಾಗೂ ಇದು ಒಂದು ಕರ್ಣ, ಅಂದರೆ ಎರಡು ಕರ್ಣ. ಇದು ಒಂದು ಇಲ್ಲಿಂದ ಇಲ್ಲಿಗೆ ಹೋಗಿದೆ. ಈ ದಿಕ್ಕಿನಿಂದ ಈ ದಿಕ್ಕಿಗೆ ಹೋಗಿರುವ ರೇಖೆಯನ್ನು ಕರ್ಣ ಎನ್ನುವರು. ಸಮತಲಾಕಾರದಲ್ಲಿರುವ ನಾನು ನಾಲ್ಕು ಬಾಹುಗಳನ್ನು, ನಾಲ್ಕು ಬಾಹುಗಳು ಎಂದರೆ ಇದು ಒಂದು ಬಾಹು, ಎರಡು, ಮೂರು, ನಾಲ್ಕು. ನಾಲ್ಕು ಮೂಲೆಗಳನ್ನು ಅಂದರೆ ಒಂದು ಮೂಲೆ, ಒಂದು, ಎರಡು, ಮೂರು ಹಾಗೂ ನಾಲ್ಕು. ಎರಡು ಕರ್ಣಗಳನ್ನು ಹೊಂದಿರುವೆ. ಅಂದರೆ ಇದು ಒಂದು ಕರ್ಣ ಹಾಗೂ ಇದು ಎರಡು ಕರ್ಣ. ನಾನು ಯಾರು ಗೊತ್ತೇ? ನನ್ನ ಹೆಸರು ಚತುರ್ಭುಜ. ಇಲ್ಲಿ ನಾವು ಬರೆಯೋಣ ಚತುರ್ಭುಜ. ಈ ಚತುರ್ಭುಜಕ್ಕೆ ಬಾಹುಗಳು ಒಂದು, ಎರಡು, ಮೂರು, ನಾಲ್ಕು. ಮೂಲೆಗಳು ಒಂದು, ಎರಡು, ಮೂರು, ನಾಲ್ಕು. ಕರ್ಣಗಳು ಒಂದು, ಎರಡು.
ಈ ಚತುರ್ಭುಜಕ್ಕೆ ಬಾಹುಗಳು ಒಂದು, ಎರಡು, ಮೂರು, ನಾಲ್ಕು. ಮೂಲೆಗಳು ಒಂದು, ಎರಡು, ಮೂರು, ನಾಲ್ಕು. ಕರ್ಣಗಳು ಒಂದು, ಎರಡು. ಈ ಚತುರ್ಭುಜಕ್ಕೆ ಬಾಹುಗಳು ಒಂದು, ಎರಡು, ಮೂರು, ನಾಲ್ಕು. ಮೂಲೆಗಳು ಒಂದು, ಎರಡು, ಮೂರು, ನಾಲ್ಕು. ಕರ್ಣಗಳು ಒಂದು, ಎರಡು. ಈ ಚತುರ್ಭುಜಕ್ಕೆ ಬಾಹುಗಳು ಒಂದು, ಎರಡು, ಮೂರು, ನಾಲ್ಕು. ಮೂಲೆಗಳು ಒಂದು, ಎರಡು, ಮೂರು, ನಾಲ್ಕು. ಕರ್ಣಗಳು ಒಂದು, ಎರಡು. ಅಭ್ಯಾಸ ಒಂದು ಪಾಯಿಂಟ್ ಒಂದು. ಪ್ರಶ್ನೆ ಒಂದು, ಕೆಳಗಿನ ಪಟ್ಟಿಯನ್ನು ಭರ್ತಿ ಮಾಡು. ಆಕೃತಿ, ಬಾಹುಗಳು, ಮೂಲೆಗಳು, ಕರ್ಣಗಳು. ಆಕೃತಿ ಇದು ತ್ರಿಭುಜ. ಇದಕ್ಕೆ ಬಾಹುಗಳು ಒಂದು, ಎರಡು, ಮೂರು. ಮೂಲೆಗಳು ಒಂದು, ಎರಡು, ಮೂರು. ಕರ್ಣಗಳು ಇದಕ್ಕೆ ಇಲ್ಲ, ಹಾಗಾಗಿ ನಾವು ಇಲ್ಲಿ ಸೊನ್ನೆಯನ್ನು ಬರೆಯೋಣ. ಇಲ್ಲಿ ಚತುರ್ಭುಜಕ್ಕೆ ಬಾಹುಗಳು ಎಷ್ಟು? ಒಂದು, ಎರಡು, ಮೂರು, ನಾಲ್ಕು. ಮೂಲೆಗಳು ಒಂದು, ಎರಡು, ಮೂರು, ನಾಲ್ಕು ಹಾಗೂ ಕರ್ಣಗಳು ಒಂದು, ಎರಡು. ಈ ಆಯತ ಆಕಾರಕ್ಕೆ ಬಾಹುಗಳು ಒಂದು, ಎರಡು, ಮೂರು, ನಾಲ್ಕು. ಮೂಲೆಗಳು ಒಂದು, ಎರಡು, ಮೂರು, ನಾಲ್ಕು. ಕರ್ಣಗಳು ಒಂದು, ಎರಡು. ಪ್ರಶ್ನೆ ಎರಡು, ಕೆಳಗಿನವುಗಳಲ್ಲಿ ಸರಿ ಅಥವಾ ತಪ್ಪು ಗುರುತಿಸಿ. ತ್ರಿಭುಜಕ್ಕೆ ನಾಲ್ಕು ಬಾಹುಗಳು ಇರುತ್ತವೆ. ಇಲ್ಲಿ ನಾವು ನೋಡೋಣ. ತ್ರಿಭುಜ ಎಂದರೆ ಇದು. ತ್ರಿಭುಜಕ್ಕೆ ಇಲ್ಲಿ ಎಷ್ಟು ಬಾಹುಗಳು? ಇದು ಒಂದು, ಇದು ಎರಡು, ಇದು ಮೂರು. ಇಲ್ಲಿ ನಾವು ಇದು ತಪ್ಪು ಅಂತ ಬರೆಯೋಣ, ಏಕೆಂದರೆ ಇಲ್ಲಿ ತ್ರಿಭುಜಕ್ಕೆ ನಾಲ್ಕು ಬಾಹುಗಳು ಇರುತ್ತವೆ ಅಂತ ಇಲ್ಲಿ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ತ್ರಿಭುಜಕ್ಕೆ ಮೂರು ಮೂಲೆಗಳು ಇರುತ್ತವೆ. ಇಲ್ಲಿ ತ್ರಿಭುಜಕ್ಕೆ ಒಂದು, ಎರಡು, ಮೂರು ಮೂಲೆಗಳಿವೆ, ಹಾಗಾಗಿ ಇದು ಸರಿ. ಚತುರ್ಭುಜಕ್ಕೆ ಮೂರು ಬಾಹುಗಳು ಇರುತ್ತವೆ. ಇಲ್ಲಿ ನಾವು ನೋಡೋಣ, ಈ ಚತುರ್ಭುಜಕ್ಕೆ ಎಷ್ಟು ಬಾಹುಗಳಿವೆ? ಇದು ಒಂದು, ಎರಡು, ಮೂರು, ನಾಲ್ಕು. ಹಾಗಾಗಿ ಇದು ತಪ್ಪು. ಚತುರ್ಭುಜಕ್ಕೆ ನಾಲ್ಕು ಮೂಲೆಗಳು ಇರುತ್ತವೆ. ಇಲ್ಲಿ ನಾವು ನೋಡೋಣ, ಚತುರ್ಭುಜಕ್ಕೆ ಒಂದು ಮೂಲೆ, ಎರಡು, ಮೂರು ಹಾಗೂ ನಾಲ್ಕು. ಇದು ಸರಿ. ಚತುರ್ಭುಜಕ್ಕೆ ಕರ್ಣಗಳಿರುವುದಿಲ್ಲ.
ಇಲ್ಲಿ ಚತುರ್ಭುಜಕ್ಕೆ ಕರ್ಣಗಳು ಇರುತ್ತವೆ. ಹಾಗಾಗಿ ನಾವೇನು ಮಾಡೋಣ, ಇದು ಚತುರ್ಭುಜಕ್ಕೆ ಕರ್ಣಗಳಿರುವುದಿಲ್ಲ, ಚತುರ್ಭುಜಕ್ಕೆ ಕರ್ಣಗಳು ಇರುತ್ತವೆ. ಹಾಗಾಗಿ ಇದು ತಪ್ಪು. ಪ್ರಶ್ನೆ ಮೂರು, ಈ ಕೆಳಗಿನ ಚಿತ್ರಗಳನ್ನು ಗಮನಿಸು. ಎರಡು ಆಯಾಮಗಳುಳ್ಳ ಚಿತ್ರಗಳಿಗೆ ಸರಿ ಗುರುತನ್ನು, ಮೂರು ಆಯಾಮಗಳುಳ್ಳ ಚಿತ್ರಗಳಿಗೆ ತಪ್ಪು ಗುರುತನ್ನು ಹಾಕು. ಇಲ್ಲಿ ನಾವು ಇದು ಎರಡು ಆಯಾಮ ಇದೆ, ಇದಕ್ಕೆ ಸರಿ, ಇದು ತಪ್ಪು ಹಾಗೂ ಇದು ಕೂಡ. ಪ್ರಶ್ನೆ ನಾಲ್ಕು, ಗಟ್ಟಿ ಸ್ತಂಭ ಮತ್ತು ಟೊಳ್ಳು ಸ್ತಂಭ ಆಕೃತಿಗಳ ವಸ್ತುಗಳ ಚಿತ್ರಗಳನ್ನು ಕೊಟ್ಟಿದೆ. ಅವುಗಳಲ್ಲಿ ಗಟ್ಟಿ ಸ್ತಂಭದ ಚಿತ್ರಗಳಿಗೆ ಕೆಂಪು ಬಣ್ಣವನ್ನು, ಟೊಳ್ಳು ಸ್ತಂಭದ ಚಿತ್ರಗಳಿಗೆ ಹಸಿರು ಬಣ್ಣವನ್ನು ಹಾಕು. ಕಬ್ಬಿಣದ ಸರಳು, ಪ್ಲಾಸ್ಟಿಕ್ ಕೊಳವೆ, ಮೇಣದ ಬತ್ತಿ, ದಾರ ಸುತ್ತಿದ ಕೊಳವೆ. ಇವು ನಾಲ್ಕರಲ್ಲಿ ಈ ಕಬ್ಬಿಣದ ಸರಳು ಹಾಗೂ ಇದು ಮೇಣದ ಬತ್ತಿ ಇವು ಎರಡು ಗಟ್ಟಿ ಸ್ತಂಭಗಳು. ಇವಕ್ಕೆ ನಾವು ಇವುಗಳಿಗೆ ಕೆಂಪು ಬಣ್ಣವನ್ನು ಹಾಕೋಣ. ಪ್ಲಾಸ್ಟಿಕ್ ಕೊಳವೆ ಹಾಗೂ ದಾರ ಸುತ್ತಿದ ಕೊಳವೆ ಇವು ಎರಡು ಟೊಳ್ಳ ಸ್ತಂಭ. ಇವುಗಳಿಗೆ ನಾವು ಹಸಿರು ಬಣ್ಣವನ್ನು ಹಾಕೋಣ. ಅಭ್ಯಾಸ ಒಂದು ಪಾಯಿಂಟ್ ಎರಡು, ಪ್ರಶ್ನೆ ಒಂದು, ಮಾದರಿಯಂತೆ ಪೂರ್ಣಗೊಳಿಸು. ಇಲ್ಲಿ ಒಂದು ಇಲ್ಲಿ ತ್ರಿಭುಜಾಕಾರದ ಆಕೃತಿಗಳನ್ನು ಕೊಟ್ಟಿದ್ದಾರೆ. ನಾವು ಈ ಇಲ್ಲಿ ಹೇಗೆ ಕೊಟ್ಟಿದ್ದಾರೆ ಹಾಗೆ ಇದನ್ನು ಪೂರ್ಣಗೊಳಿಸಬೇಕು. ನೆಕ್ಸ್ಟ್ ಇಲ್ಲಿ ಚೌಕಾಕಾರದ ಆಕೃತಿಗಳನ್ನು ನಾವು ಈ ಬಾಕ್ಸ್ಗಳಲ್ಲಿ ಪೂರ್ಣಗೊಳಿಸಬೇಕು. ಅಭ್ಯಾಸ ಒಂದು ಪಾಯಿಂಟ್ ಮೂರು, ನಕಾಶೆಯನ್ನು ಗಮನಿಸಿ ಸರಿಯಾದ ಉತ್ತರವನ್ನು ಆರಿಸಿ ಕೊಟ್ಟಿರುವ ಜಾಗದಲ್ಲಿ ಬರೆ. ರೈಲು ಮಾರ್ಗಕ್ಕೆ ಹತ್ತಿರವಿರುವ ಸ್ಥಳ ಪಟ್ಟದಕಲ್ಲು ಅಥವಾ ಬಾದಾಮಿ ಗುಹೆಗಳು. ಹಿಂದಿನ ಹಿಂದಿನ ಪುಟದಲ್ಲಿ ನಕಾಶೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ನಾವು ನೋಡಿಕೊಂಡು ಇಲ್ಲಿ ಉತ್ತರವನ್ನು ಬರೆಯಬೇಕು. ಮೊದಲನೆಯ ಉತ್ತರ ಬಾದಾಮಿ ಗುಹೆಗಳು.
ರಾಷ್ಟ್ರೀಯ ಹೆದ್ದಾರಿ ಹದಿಮೂರಕ್ಕೆ ದೂರವಿರುವ ನಗರ ಬಾಗಲಕೋಟೆ ಅಥವಾ ಬಾದಾಮಿ? ಉತ್ತರ ಬಾಗಲಕೋಟೆ. ಮಲಪ್ರಭಾ ನದಿಗೆ ಹತ್ತಿರವಿರುವ ಸ್ಥಳ ಬಾದಾಮಿ ರೈಲು ನಿಲ್ದಾಣ ಅಥವಾ ಐಹೊಳೆ? ಬಾದಾಮಿ ರೈಲು ನಿಲ್ದಾಣ. ಅಭ್ಯಾಸ ಒಂದು ಪಾಯಿಂಟ್ ನಾಲ್ಕು. ಎರಡು ಮತ್ತು ಮೂರನೇ ಕತ್ತರಿಸಿದ ಭಾಗಗಳನ್ನು ಜೋಡಿಸಿ ಆಕೃತಿಯನ್ನು ರಚಿಸು. ಇಲ್ಲಿ ನಾವು ಎರಡು ಹಾಗೂ ಮೂರು ಇದೇನು ಮಾಡೋಣ, ಈ ಎರಡನ್ನು ನಾವು ಇಲ್ಲಿ ತ್ರಿಭುಜ ರಚಿಸೋಣ ಹಾಗೂ ಈ ಚೌಕಾಕಾರವನ್ನು ಕೆಳಗಡೆ ಚಿತ್ರಿಸೋಣ. ಇದು ಎರಡನೆಯ ಭಾಗ, ಇದು ಮೂರನೆಯ ಭಾಗ. ಒಂದು, ಎರಡು, ಮೂರು, ನಾಲ್ಕು ಮತ್ತು ಐದನೇ ಭಾಗಗಳಲ್ಲಿ ನಿನಗಿಷ್ಟ ಬಂದ ಕತ್ತರಿಸಿದ ಭಾಗಗಳನ್ನು ಬಳಸಿ ವಿವಿಧ ಆಕೃತಿಗಳನ್ನು ರಚಿಸು. ಇಲ್ಲೇನು ಮಾಡೋಣ ನಾವು, ಒಂದು ಆಕೃತಿ, ಎರಡು, ಮೂರು, ನಾಲ್ಕು, ಐದು. ಪ್ರಶ್ನೆ ಮೂರು, ಈ ಆಕೃತಿಯಲ್ಲಿ ಬಳಸಿರುವ ಕತ್ತರಿಸಿದ ಭಾಗಗಳನ್ನು ಗಮನಿಸು. ಅವು ಹೊಂದಿರುವ ಕತ್ತರಿಸಿದ ಭಾಗಗಳ ಸಂಖ್ಯೆಗಳನ್ನು ಹೆಸರಿಸು. ಇಲ್ಲಿ ಒಂದು ಭಾಗ ಇದೆ, ಇಲ್ಲಿ ಒಂದು ಹಾಗೂ ಇಲ್ಲಿ ಒಂದು. ಈ ಒಂದು ಭಾಗವನ್ನು ನಾವು ತ್ರಿಭುಜದ ಆಕಾರಕ್ಕೆ ತೆಗೆದುಕೊಳ್ಳೋಣ. ಇದು ಆಯತ ಆಕಾರ. ಹಾಗೂ ಇದು ಕೂಡ ತ್ರಿಭುಜದ ಆಕಾರ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.